ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. So ಇವತ್ತು ಬೆಳಗ್ಗೆಯಿಂದ ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಒಂಬತ್ತು ಗಂಟೆ ಹತ್ತು ಗಂಟೆ ಆಗಿತ್ತು, ಸಾರಿ ಹತ್ತು ಗಂಟೆ ಆಗಿತ್ತು ಆವಾಗಲೇ. ಹಾಗಾಗಿ ಇವತ್ತು ಲೇಟಾಗಿದ್ದಿದ್ದರಿಂದ, ಶುಕ್ರವಾರ ಬೇರೆ ಅಲ್ವಾ, ಹಾಗಾಗಿ ಮಕ್ಕಳು ದೇವಸ್ಥಾನಕ್ಕೆ ಹೊರಟಿದ್ರು, ಅವ್ರನ್ನೆಲ್ಲ ರೆಡಿ ಮಾಡಿ ಕಳಿಸ್ಕೊಡ್ತಾ ಇದ್ದೆ. ನಾನೇನು ಹೋಗ್ತಾಯಿಲ್ಲ, ನಾನು ನನ್ನ ಮಗ ಇಲ್ಲೇ ಇದ್ದೀವಿ, ಅವ್ರು ಮೂವರು ಜನ ಹೋಗ್ತಾ ಇದ್ದಾರೆ. ಹಾಗಾಗಿ ರೆಡಿಯಾಗಿದ್ದರು, ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ರೆಡಿಯಾಗಿ ಹೋಗ್ತಾ ಇದ್ದಾರೆ ಇವಾಗ. ಹಾಗಾಗಿ ನಾನಿವಾಗ ಪೂಜೆ ಕೂಡ ರೆಡಿ ಮಾಡ್ಕೊಂಡಿದ್ದಾಗಿತ್ತು. ಸೊ ಸ್ವಲ್ಪ ಪೂಜೆ ಮಾಡಿಕೊಂಡು ಮತ್ತು ನನ್ನ ಪಾಪನ ನೋಡ್ಕೊತಾ ಇದ್ದೀನಿ. ಅವನಿಗೆ ಇನ್ನೂ ಸ್ನಾನ ಮಾಡಿಸಿಲ್ಲ, ಅವನಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡ್ಕೊತಿದ್ದೀನಿ. ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ವಿ. ಅವನು ಕೂಡ ಬ ಎದ್ದಿದ್ದ, ಮತ್ತು ಅವ್ರ ಪೂಜೆಗಿಂದ ಮುಗಿಸ್ಕೊಂಡು ಬಂದಿದ್ದರು. ಅವನು ಎದ್ದಿದ್ನೆಲ್ಲ ಎತ್ಕೊಂಡಿದ್ರು, ಅವನಿಗೂ ಕೂಡ ರೆಡಿ ಮಾಡಿದ್ದೆ. ಹೀಗಾಗಿ ಅವನು ಟಿ ವಿ ನೋಡ್ಕೊತಾ ಇದ್ದಾನೆ ಅವ್ರ ಜೊತೆ. ನೋಡಿ ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ. ಸೊ ಹೀಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನ ಆಟ ಆಡಿಸ್ಕೊಂಡಿದ್ವಿ. ನಂತರ ನಾನು ಅಡುಗೆ ಮಾಡ್ಕೋಬೇಕಾಗಿತ್ತು. ಇವರು ಮನೆ ಮುಂದೆ ಹೂವು ಐತಲ್ಲ, ಇವತ್ತು ನಾನು ಕೂಡ ರೆಡಿ ಮಾಡ್ತೀನಿ ಮನೆ ಮುಂದೆ ಅಂತ ಇಬ್ಬರು ಹೂವೆಲ್ಲ ಆಟ ಆಡಿಕೊಂಡು ಎಲ್ಲ ಈ ಥರ ಜೋಡಿಸ್ಕೊತಾ ಇದ್ರು. ನೋಡಿ ಯಾವ ರೀತಿ ಜೋಡಿಸಿದ್ದಾರೆ ಅಂತ. ಇದು ಬಂದಾಗ ನಮ್ಮ ಅಪ್ಪಾಜಿ ಬಂದ ತೋರಿಸ್ತೀನಿ ಸಂಜೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಎಲ್ಲ ಜೋಡಿಸ್ಕೊಂಡಿದ್ರು. ಅವ್ರು ಆಟ ಆಡ್ಕೊಂಡೇ ಕೂತಿದ್ರು, ನಾನು ಕೂಡ ಅಡುಗೆ ಮಾಡ್ಕೊತಾ ಇದ್ದೆ. ಸೊ ಮಕ್ಕಳು ಬೇಜಾರಾಗುತ್ತೆ ಏನಾದರೂ ಬೇಕಂತ ಚಳಿನಲ್ಲಿ ಕೇಳ್ತಾಯಿದ್ರು. ಹಾಗಾಗಿ ಇವತ್ತು ಆಲೂಗಡ್ಡೆ ಚಿಪ್ಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಆಟ ಆಡಿ ಸಾಕಾಗಿತ್ತು, ಅವಳು ಕೂಡ ಬಂದಿದ್ಲು ಜೊತೆಗೆ, ಎರಡನೇವಳು. ಸೊ ನೋಡಿ ಆಲೂಗಡ್ಡೆ ತೊಗೊಂಡಿದ್ದೀನಿ, ನಾಲ್ಕು ಆಲೂಗಡ್ಡೆ ಆದರೆ ಸಾಕಾಗುತ್ತೆ. ಸರ್ ಒನ್ ಟೈಮ್ಗೆ ಆಗೋವಷ್ಟು ರೆಡಿ ಮಾಡ್ಕೊತಾ ಇದ್ದೆ. ಈ ರೀತಿ ಎಲ್ಲ ಮೊದಲು ಎರ್ಕೊಳ್ಬೇಕು ನೀರಲ್ಲಿ ತೊಳೆದ್ಬಿಟ್ಟು, ಆಮೇಲೆ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೋಬೇಕು ತೆಳ್ಳಗೆ ಬರೋಂಗೆ. ನೋಡಿ ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ ದಪ್ಪದು. ಈ ರೀತಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಅದು ಕ್ಲೀನ್ ಮಾಡಿದ್ದಾದಮೇಲೆ ನೋಡಿ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೋಬೇಕು, ತೆಳುವಾಗಿ ಬರಬೇಕು, ಆ ರೀತಿ ಕಟ್ ಮಾಡ್ಕೋಬೇಕು. ನೋಡಿ ಆ ಥರ ಬರಬೇಕು. ದಪ್ಪ ಆದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಅದರಲ್ಲಿರೋ ನೀರೆಲ್ಲ ಹೋಗೋರಂಗೆ ಒಂದು ಟವಲ್ ಅಥವಾ ಒಂದು ಬಟ್ಟೆನಲ್ಲಿ ಈ ರೀತಿ ಮಾಡಿಕೊಂಡು ಒರೆಸ್ಕೋಬೇಕು ಚೆನ್ನಾಗಿ ನೀರು ಹೋಗಂಗೆ. ಅದು ಸ್ವಲ್ಪ ನೀರು ಕೂಡ ಇರಬಾರ್ದು, ಆ ರೀತಿ ಒರೆಸ್ಕೋಬೇಕು. ಎರಡು ನಿಮಿಷ ಆದಮೇಲೆ ಸೊ ನಾನು ಅದಕ್ಕೆಲ್ಲ ರೆಡಿ ಮಾಡ್ಕೊತೀನಿ ಮಸಾಲ ಐಟಮ್ಸು. ಕಬಾಬ್ ಪೌಡ್ರ್ ಬರುತ್ತಲ್ಲ, ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಕೂಡ ತಗೊಂಡಿದ್ದೀನಿ. ಅಷ್ಟನ್ನು ತಗೊಂಡು ಒಂದು ಪಾತ್ರೆಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಪಾತ್ರೆ ಎತ್ತಿಟ್ಕೊಂಡಿದ್ದೀನಿ, ಅದರೊಳಗಡೆ ಎಲ್ಲ ಒಂದೊಂದೇ ಸ್ಪೂನಾಗಿ ತೋರಿಸ್ಕೊ ಜೋಡಿಸ್ಕೊತೀನಿ.
ಸ್ವಲ್ಪ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ಮೊದಲಿಗೆ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಹಾಗೆ ಚಿಕನ್ ಕಬಾಬ್ ಪೌಡ್ರು ಕೂಡ ಸೇರಿಸ್ಕೊಂಡು ಎರಡು ಸ್ಪೂನು ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಅದು ಚೆನ್ನಾಗೆಲ್ಲ ಒಣ್ಕೊಂಡಿತ್ತು. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ಕೊಂಡ ನಂತರ ಅದರೊಳಗಡೆ ಸೇರಿಸಿ ಎಣ್ಣೆ ಕಾಯಲಿಕ್ಕೆ ಇಡಬೇಕು. ಅದು ಕಾಯ್ತಾ ಇದ್ದಂಗೆ ಇದನ್ನು ಹಾಕ್ಕೋಬೇಕು, ಯಾಕಂದರೆ ಜಾಸ್ತಿ ಹೊತ್ತು ನೆನೆಸೋಕೆ ಇಡಬಾರ್ದು, ನೀರು ಬಿಟ್ಕೊಳ್ಳುತ್ತೆ ಆಲೂಗಡ್ಡೆ. ಹಾಗಾಗಿ ತಕ್ಷಣಕ್ಕೆ ನಾವು ರೆಡಿ ಮಾಡಿಕೊಂಡು ಹಾಕ್ಕೋಬೇಕಾಗುತ್ತೆ, ಯಾವುದೇ ರೀತಿ ನೆನೆಸೋ ಹಾಗಿಲ್ಲ. ನಾನು ತಕ್ಷಣದಲ್ಲೇ ಮಾಡ್ಕೊತಾ ಇದ್ದೀನಿ ಬೇಗನೆ. ಎಣ್ಣೆ ಕಾಯ್ಲಿಕ್ಕಿಟ್ಟೆ, ಹಾಗಾಗಿ ಅದು ಕೂಡ ರೆಡಿ ಆಗ್ತಾಯಿತ್ತು ಎಣ್ಣೆ ಕಾಯ್ಲಿಕ್ಕೆ. ಸೊ ಈ ರೀತಿ ನಾನು ಬೇಗ ಬೇಗ ಮಾಡಿಕೊಂಡೆ. ಅದು ನೀರು ಬಿಟ್ಕೊಳ್ಳುತ್ತಲ್ವ, ಚೆನ್ನಾಗಿರಲ್ಲ ನೀರು ಬಿಟ್ಕೊಂಡ್ರೆ, ಅದರೊಳಗೆ ಸುಯ್ ಸುಯ್ ಅಂತ ಸಿಡೀತಾ ಇರುತ್ತೆ ಎಣ್ಣೆ. ಹಾಗಾಗಿ ನೋಡಿ ಇದರೊಳಗಡೆ ಹಾಕ್ತೀನಿ ಇವಾಗ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಕಾಯ್ದಿರುತ್ತೆ. ನನ್ನ ಮಕ್ಕಳು ಇಬ್ಬರು ಆಟ ಆಡ್ಕೊತಾ ಇದ್ರು, ನನ್ನ ಮಗ ಮಲ್ಕೊಂಡಿದ್ದ, ಹಾಗಾಗಿ ಅವ್ನು ಮನ್ಗಿರೋ ಟೈಮಲ್ಲಿ ಮಾಡ್ಕೊತಾ ಇದ್ದೀನಿ. ನೋಡಿ ಒಂದೊಂದಾಗಿ ಈ ರೀತಿ ಹಾಕ್ಕೊತಾ ಇದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿತ್ತು. ಸೊ ಇದು ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ನೊರೆ ನೊರೆ ಸ್ವಲ್ಪ ಕಾಣಿಸ್ತೈತೆ ಮೇಲೆ, ಆಮೇಲೆ ಕಾದಾದಮೇಲೆ ಚೆನ್ನಾಗಿ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ನೋಡಿ ಎಲ್ಲ ಆದಮೇಲೆ ತೆಗ್ದಿಟ್ಕೊತೀನಿ ಸೈಡಿಗೆ. ತುಂಬ ಕಲರ್ಫುಲ್ಲಾಗಿ ಬಂದಿರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಈಗ ತುಂಬ ವೆದರ್ ಚೇಂಜ್ ಆಗಿತ್ತು, ಚಳಿ ಅಂತೇಳಿ ತಿನ್ನೋಕೆ ಕೊಡ್ರಿ ಅಂತ ಕೇಳ್ತಾರೆ ಯಾವಾಗಲೂ ಮಕ್ಕಳು. ಹಾಗಾಗಿ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು ಈ ರೀತಿ. ನೀವು ಕೂಡ ಟ್ರೈ ಮಾಡಿ, ಯಾವ ರೀತಿ ಇದೆ ಅಂತ ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಒಂದೆರಡು ಸರಿಗೆ ಹಾಕ್ಕೊಂಡೆ, ಅದು ಎತ್ತಿಟ್ಟಿದ್ದೀನಿ. ಎರಡು ಸರಿಗೆ ಆಗೋಕ್ಕೆ ಸಾಕಾಗಿತ್ತು, ನಾಲ್ಕಲ್ಲ ಮಾಡಿದ್ದು. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ ಯಾವ ರೀತಿ ಇದೆ ಅಂತ. ನನ್ನ ಮಕ್ಕಳ ಜೊತೆ ಕುತ್ಕೊಂಡು ಇವಾಗ ಟೇಸ್ಟ್ ಟೇಸ್ಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ, ವಾಚ್ ಮಾಡಿ, ಶೇರ್ ಮಾಡಿ ಮತ್ತೊಬ್ಬರಿಗೆ. Thank you friends, watch ಮಾಡಿದ್ದಕ್ಕಾಗಿ ಧನ್ಯವಾದಗಳು.